ನಿನ್ನೆ ನೋಡ್ರಿಪ್ಪ ರಾತ್ರಿ ನಾವು ದೀಡ್ ನಮಸ್ಕಾರ ಹಾಕಿ ಬಂದು ಮಕ್ಕಳದ್ರೊಳಗಂದ್ರೆ ನಾಲ್ಕು ಗಂಟೆ ಆತ್ರಿ ರಾತ್ರಿಗೆ. ಏನು ನಿದ್ದಿನ ಬರಲಿಲ್ಲ ರೀ. ಮತ್ತು ಬೆಳಿಗ್ಗೆ ಜಲ್ದಿನ ಆರು ಗಂಟೆಗೇನೆ ಎದ್ದೀವಿ ರೀ. ಯಾಕಂತ ಹೇಳಿದ್ರೆ ಇವತ್ತು ನಮ್ಮ ಚಾಚಿಯಾರು ಇವತ್ತು ಕಂದೂರಿ ಮಾಡಾಕತ್ತಾರ ರೀ. ಇವತ್ತು ಉರ್ಸಲ್ರಿ, ಇಲ್ಲಿ ಕಂದೂರಿ ಭಾಳ ಮಂದಿ ಮಾಡ್ತಾರೆ. ಇವತ್ತಂತೂ ಫುಲ್ ಸಿಕ್ಕಾಪಟ್ಟೆ ಗತ್ತಾರೆ ಅಲ್ಲಿ. ಎಲ್ಲಿಪ್ಪ ಅಂದ್ರೆ ದರ್ಗಾದ ಕಡೆ. ಇವಾಗ ಅಲ್ಲಿ ಕಂದು ಕಂದೂರಿ ಮಾಡಕ್ಕೆ ನಾ ಬೆಳಗ್ಗೆ ಮಸಾಲೆ ಹಾಕೋದು, ಆಮೇಲೆ ಎಲ್ಲ ಸೊಪ್ಪು ಸೋಸೋದು ಎಲ್ಲ ಮಾಡಿದ್ವಿ ರೀ. ಈಗ ಅಡ್ಗೆ ಮಾಡೋರು ಬಂದಾರ್ರಿ. ಈಗ ಅಲ್ಲಿ ಮಟನ್ ಅದನ್ನೆಲ್ಲ ತೊಳ್ಯಾಕತ್ತಾರ್ರಿ. ಈಗ ಲಘು ಲಘು ಅಡ್ಗೆ ಮಾಡ್ಕೊಂಡು ಅದನ್ನೊಂದು ಎಡೆ ಮತ್ತು ಮಲಿದದೊಂದು ಎಡೆ ತೊಗೊಂಡು ಎಲ್ಲರೂ ಕುಟುಂಬ ಕೂಡಿ ಇದಕ್ಕೆ ಹೋಗೋದ್ರಿ ದರ್ಗಾಕ. ಬರ್ರಿ ಇವಾಗ ಅಡುಗೆ ಎಲ್ಲಿ ಮಾಡಾಕತ್ತಾರ, ಹೆಂಗೆ ಮಾಡಾಕತ್ತಾರ ಅನ್ನೋದು ತೋರಿಸ್ತೇನೆ ರೀ. ಇಲ್ಲಿ ನೋಡ್ರಿ ನಮ್ಮ ಮಾಮು ಮತ್ತು ಮುಂತ ಇದನ್ನ ಮಟನ್ ತೊಳ್ಯಾಕತ್ತಾರೆ ದೊಡ್ಡ ಡಬ್ರಿ ಒಳಗೆ ಹಾಕಿ. ಅಲ್ಲಿ ನಮ್ಮ ತಮ್ಮನ್ನ ಹುಡುಗರೆಲ್ಲವರು ಕಟ್ಟಿಗೆ ಒಯ್ಯಾಕತ್ತಾರ ನೋಡ್ರಿ ಅಲ್ಲಿ. ಹ್ಞೂ ಇಲ್ಲಿ ನೋಡ್ರಿ ನಮ್ಮ ನವಾಜಿಂದ ಅಡುಗೆ ಮಾಡಿತ್ತಲ್ರಿ ಫಂಕ್ಷನಾಗ, ಅಲ್ಲೇ ಮಾಡಾಕತ್ತೈತ್ರಿ ಇಲ್ಲೇ ಅಡ್ಗಿನ. ಅಲ್ಲಿ ನಮ್ಮ ಕಲಿ ಒಲಿ ಹಚ್ಚಾಕತ್ತೇನ್ರಿ ಆಗಲೇ. ಎರಡು ಒಲಿ ಹಚ್ಚಿ ಒಂದು ಕಡೆ ಪಲ್ಯ ಒಂದು ಕಡೆ ಅನ್ನಕ್ಕೆ ಇಟ್ಬಿಟ್ರೆ ಆತ್ರಿ.
ಎಲ್ಲ ಕೆಡಿಸ್ಬಿಟ್ಟ
ಏನು ಹಾಂ ದೊಡ್ಡದತ್ ಮಮ್ಮಿ ಮನೆ ಇದು.
ನಮ್ಮ ಮನೆ ಇತ್ತ ಅವಾಗ. ಬೇಷತ್
ಹ್ಞೂ ನವಾಜ್ ನೋಡಲ್ಲಿ.
ಅವು ಕಟ್ಟಿಗೆ ಹಾಕನ್ರಿ, ಅವು ಸಾಕ.
ಅಯ್ಯ ಅಮ್ಮ ಸಾಕು ಸಾಕು ಅಂತೇಳಿ ಹುಡುಗರಿಗೆ ತಂದದ್ವೆಲ್ಲ ಹೊಳ್ಳಿ ಹೊಳ್ಳಿ ಕಳ್ಸಕತ್ತೀವಿ. ಮ್ಯಾಲ ಇಟ್ಟು ಹೋಗ್ರಿ ಹೆಂಗೆ ತಂದಿದ್ರ ಹಂಗೆ ಅಂತೇಳಿ.
ಅವು ಆಗಲ್ಲ ಆಗಲ್ಲ ಅಂದಾತ ಕಲೀಲ್ ಭಾಷೆ.
ಯಾರ ಅವು ದಪ್ಪ ಅದಾವಲ್ಲ ಕಟ್ಟಿಗೆ ಜಲ್ದಿ ಆಗ್ಬಿಡ್ತತೆ.
ಡಬಲ್ ಟಮಕ ನೀನು
ಇಲ್ಲೇನು ಮಾಡಕತ್ತಾರ? ಫಸ್ಟ್ ಪಲ್ಯ ಮಾಡಕತ್ತಾರ ಇದ್ರೊಳಗೆ ಅನ್ನ ಕಿಡಾಕತ್ತಾರ ಪಲ್ಯಕ್ಕಲ್ಲ, ಅನ್ನ ಅನ್ನ ಅನ್ನ.
ಹ್ಞೂ, ಪಲ್ಯ ಮಾಡ್ಕೊಡ್ತಾರೆ.
ಹ್ಞೂ
ये सल्ला बघार रे सर।
ಏ ಬಿಸಲ್ಲಂಕ್ಯಾವ.
ಖಾರ ಪುಡಿ ಯಾವ್ದಪ್ಪ ಅದು?
ಇದು ನೋಡ್ರಪ್ಪ ಮೊದ್ಲು ಮಟನ್ ಪಲ್ಯ ಮಾಡಕತ್ತಾರೆ. ಮಟನ್ ಪಲ್ಯಕ್ಕಿದೆ ಒಗ್ಗರಣೆ ಕೊಟ್ಟಾರ ನೋಡ್ರಿ ಇಲ್ಲಿ.
ಖಾರ
ಸ್ವಲ್ಪ ಹಾಕಿದ್ರೆ ಖಾರ ಐತ್ರಿ.
ಯಾರು ಮನೆಯಿಂದ ಏನು ಅಂಗಡಿ ಮನೆ
ಮೆಣ್ ಗುಂಟ್ರು ಮೆಣಸಿನ್ಕಾಯಿ.
ಗುಂಟ್ರಕಾಯಿ ಅಂತ.
ಸ್ವಲ್ಪ ಹಾಕಿದ್ರ ಖಾರ ಖಾರ
ಏ ಸೀರೆ ಹತ್ತದ ಬಾಯ್ತ ಸೀರೆ.
ಎಲ್ಲ ಭಕ್ತ ತಾರ ಮಾಡಿದ್ ನಾ ಸಂಜೆ ಮಾಡ್ತಾರೆ.
ಅದಲ್ಲ, ಖಾರ ಇದೆ.
ಏ ಇದು ಒರಿಜಿನಲ್ ಅಂತ.
ಕುಡ್ಸಿರೋ ಖಾರ ಇದು.
ಕಾದರ್ ಇದ್ರಾಗ ಮಗನ ಬರ್ತಡೇ ಮಾಡಿದ್ರಲ್ಲ, ಖಾರ ಪುಡಿ ಖಾರ ಪುಡಿ ಹಾಕ್ಬಿಟ್ಟಾರ.
ಎಷ್ಟೊಂದು ಹತ್ತೊಂಬತ್ತು ಕೆ ಜಿ ಮಟನಿನ ಪಲ್ಯ ನೋಡ್ರಿ ಈಗ ಇದು. ಒಂದು ಒಂದು ಕುರಿದ್ರಿ ಇದು.
ಇನ್ನೊಂದು ಪಾಟಿ ತಂದು.
ದಾಲೇನ್ಲ
मैं आऊँ एक बार भी आता एक पहली बार बार हुआ।
ನೋಡ್ರಿ, ಮಟನ್ ಹಾಕಿ ಮಟನ್ ಒಳಗೆ ಅರ್ಶಿನ ಪುಡಿ ಮತ್ತು ಉಪ್ಪು ಹಾಕಿ ಅದನ್ನು ಕುದಿಯಕ್ಕೆ ಇಡ್ತಾರೆ.
ಶೇರ್ವಾವು.
ಈಗ ನೋಡ್ರಿ, ಆ ಕಡೆಗೆ ಮಟನ್ ಕುದಿಯಕ್ಕೆ ಇಟ್ಟಾರ್ರಿ. ಮತ್ತೊಂದು ಕಡೆಗೆ ಈಗ ಅನ್ನಕ್ಕೆ ಇಡಾಕ ಮತ್ತೊಂದು ಒಲೆ ಹಚ್ಚಿ ಈ ಕಡೆ ಡಬ್ರಿ ಇಟ್ಟಾರ ನೋಡ್ರಿ. ಅಂದ್ರೆ ಹದಿನೈದು ಇಪ್ಪತ್ತು ಕೆ ಜಿದು ಅನ್ನ ರೀ, ಒಂದು ಹತ್ತೊಂಬತ್ತು ಕೆ ಜಿದು ಪಲ್ಯ ರೀ. ಕಲೆ ಅನ್ನದ್ದೇನಿದು ಎಷ್ಟು ಕೆ ಜಿ ಇಲ್ಲ?
ಹ್ಞೂ, ಹದಿನೈದು ಕೆ ಜಿ.
ಹದಿನೈದು ಕೆ ಜಿ ಅನ್ನದ್ದೇನು ಈಗ ನೋಡ್ರಿ. ಹದಿನೈದು ಕೆ ಜಿ ಅನ್ನಕ್ಕೆ ಇಲ್ಲಿ ಇಡಾಕತ್ತಾರ ಈ ಕಡೆ ಡಬ್ರಿ ಒಳಗೆ ರೀ. ಇದ್ರೊಳಗೆ ಫಸ್ಟ್ ಎಲ್ಲ ಮಸಾಲೆ ಹಾಕಿ ಆಮೇಲೆ ನೀರು ಹಾಕಿ ಕುದಿಯಾಕ ಇಟ್ಬಿಡ್ತಾರೆ. ಈಗ ಹಾಕಿದ್ದದ ಬೆಳ್ಳುಳ್ಳಿ ಪೇಸ್ಟ್, ಆಮೇಲೆ ಉಳ್ಳಾಗಡ್ಡಿ, ಹಸಿಮೆಣ್ಸಿನ್ಕಾಯಿ, ಕಸ್ತೂರಿ ಮೆಂತಿ, ಹಸೆಕಾಯಿ ಎಲ್ಲ ಹಾಕಿ ಇಟ್ಟಿದ್ರಿ. ಈಗ ಇದನ್ನ ಹಾಕ್ಯಾರ. ಆಮೇಲೆ ಹಸಿ ಶುಂಠಿ ಪೇಸ್ಟ್ ಫಸ್ಟ್ ಹಾಕಿದ್ದು ಅಲ್ಲ ಅನ್ನೋದು.
ನಾವು ಹೇಳೋದು ಅರ್ಥ ಮಾಡ್ಕೋಬೇಕು ಮುಂತ.
ಇವು ನೋಡ್ರಿ ಸಾಜೀರ್ಗಿರಿ. ಹಾಂ ಚಾಚಾ,
ಹ್ಮ್.
ಸರಿ ಮೈ ತಕೊಂಡ ಮುಂತ.
ನನಗೆ ಏನು ಪ್ರೀತಿ ಇದ್ರೆ ಸಾಕು, ಯಾವ್ದಾರ ತಿಂದು ಎದ್ದು ಬಿಡ್ತೀನಿ ನಾನು, ಗಿದ್ದೆ ಮಾಡಲ್ಲ. ಪ್ರೀತಿ ಇದ್ರೆ ಸಾಕು.
ಮಾನ ಕೊಯ್ಬೇಕು ಹೇಳ್ತಾನೆ ಬೈ. ಹಾಂ, ಮತ್ತೆ ಯಾರು ಹಿಡಿತಾರೆ?
ಇರೋದು ಚಿಕನ್ ಎರಡ್ನೂರ ಐವತ್ತು, ಎರಡ್ನೂರ ನಲ್ವತ್ತೈತಿ.
ಹಿಂಗೆ ಮಡಿಕೆ ನೋಡಿ. ಮಂಗಳೂರು ತರ ರೋಲ್ ಎಲ್ಲಿ?
ಈಗ ಅಂಗಡಿಯರಿಗೆ ಅವ್ರು ತರಿಸ್ಕೊಡ್ಬೇಕು ಎಲ್ಲಿಂದನಾರ ಆಗಲಿ.
ಇಲ್ಲಿ ನಿಪ್ಪಾಣಿ ಹೋಗೋದು ಮಾರಾಟ.
ಹ್ಮ್.
ನಿಪ್ಪಾಣಿ ಇಲ್ಲಿ ಮಾಲ್ ಮಂಗಳೂರು ಹೊಂಟಾರೆ.
ಹ್ಮ್.
ಚಲೋ ಅದಾವಲ್ಲ ಅಕ್ಕಿ.
ಹೋಯ್ತಿ ನಿಮ್ಮೂರಿಗೆ?
ಹ್ಞೂ ಅಲ್ಲೇಪ್ಪ.
ವಾಸನೆ ಅಂದ್ರೆ ವಾಸನೆ. ಶಾಂಪು ಹಾಕ್ಯಾರ ನೋಡ್ರಿ.
ಇಲ್ಲಿ ನೋಡ್ರಿಪ್ಪ, ಈಗ ಮಟನ್ ಅಂತ ಮಸ್ತ್ ಕುದ್ಬಿಟ್ಟತ್ರಿ. ಈಗ ಅದಕ್ಕೆ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಅದನ್ನು ಹಾಕ್ಯಾರ್ರಿ.
ಶಾಂಪು ಹಾಕ್ಯಾರ ತಲೆಗೆ.
ಏನಪ್ಪ, ನಾ ಇವತ್ತು ಕೇಳಿದ್ದು.
ಇದು ಕೊತ್ತಂಬರಿ ಪೇಸ್ಟ್,
ನಾನು ಫಸ್ಟ್ ಟೈಮ್ ಕೇಳಿ ಆಶ್ಚರ್ಯ ಆಗಿ ನಾನು.
ಮಾತು.
ನಮ್ಮ ಮನೆ
ಮೆಣಸಿನ ಪೌಡ್ರ್ ರೀ ಬಾ.
ಹ್ಞೂ.
ತಲೆ ಆಗಲ್ಲ ಅಂದ, ಅವೆಲ್ಲ ಆಗಲ್ಲ ಅಂದ. ಇನ್ನೂ ಅದಾವ ಅಲ್ಲಿ ಮ್ಯಾಲಿನ ಚೀಲದಾಗ.
ಇನ್ನೂ ಸೊಗಿ ಬೈ ಇವನ್ನ ಕಟ್ಟಿಗೆ
ಗರಂ ಮಸಾಲ ಪೌಡ್ರ್.
ಗರಂ ಮಸಾಲ ಅನ್ರಿ. ಇದು ಎಷ್ಟು ಕೆ ಜಿ ಬೈ ಚಿಕನ್? ಇದು ಇದು ಚಿಕನ್ ಎಷ್ಟು ಕೆ ಜಿ ಐತ್ರಿ ಇದು?
ಏನು ರೀ? ಇದು ಒಂದು mutton twenty K G ಐತ್ರಿ ಎರಡು ಸೇರಿ.
ಚಿಕನ್ ಅಲ್ಲ mutton ಎರಡು ಸೇರಿ.
ನೋಡಪ್ಪ, ಕಟ್ಟಿಗೆ ಅದಕ್ಕೆ ಕಟ್ಟಿಗೆ ಅದಕ್ಕೆ
ನೋಡ್ರಿ ಕೊತ್ತಂಬರಿ ಹಾಕಿದ್ರಿ, ಎಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ ಮೇಲೆ ಮತ್ತು ಕೊತ್ತಂಬರಿ ಹಂಗೆ ಹಾಕ್ಯಾರಿ, ಮತ್ತು ಪೇಸ್ಟನ್ನು ಹಾಕಿದ್ರಿ. ಅದಾದ್ಮೇಲೆ ಸ್ವಲ್ಪ ಕಾಳು ಮೆಣಸಿನ ಪೌಡ್ರ್ ಹಾಕ್ಯಾರಿ, ಆಮೇಲೆ ಗರಂ ಮಸಾಲ ಹಾಕ್ಯಾರಿ.
ಅದನ್ನ ತಲೆ ಸುತ್ತ.
ವಾಸನೆಗೆ ಮಸಾಲೆ ವಾಸನೆ.
ಹಾಂ, ಮೊಸರು
ಈಗ ಏನಿಲ್ಲ, ತಲೆ ಒಂದು ಸುತ್ತು ಈಗ
ಮೊಸರು ಒಂದು ಅರ್ಧ ಲೀಟ್ರ್ ಏನು ಬೇ?
ಹ್ಞೂ ರೀ.
ಆದ್ರ ತಲೆ ರಾಡ್ ಐತಿ ನೋಡಿ, ಐತಿ ನೋಡಿ ಅಲ್ಲೇ ಟಿ ವಿ ಹಿಂದೆ ಐತಿ ನೋಡ.
ಒಂದು ಕೆಬ್ಬಣ ರಾಡ್ ಐತೆ. ತಾಂಬಾಲೆ ಒಂದು ತೂ ಬಂದು ನೋಡಿ.
ಎಲ್ಲಿ ಹೇಳ್ತಾರೆ ಪಂಚ ಎಲ್ಲಿ
ವಾ ವಾಸಲ ನಾವ ತಿಂದ್ ಬಿಡ ನಾಲ್ಕೈದು ಮಂದಿ.
ತೆಗೆದಿಟ್ಟಾನ ತೆಗೆದಿಟ್ಟು
ಹಾವೇರಿ ಅಂತ ಯಾರ ಅಣ್ಣ, ಜಮಲಕ್ಕ ಅವರ ತಮ್ಮನ ಅಣ್ಣ.
ಅಣ್ಣ ಬಿಡಿ ಬಿಡ್ತೇವತ್ತ ಬಂದಿಲ್ಲ ನೋಡ ಅವನು.
ಅವರು ನಾನು. ಚಿಲ್ಲಿ ಪೌಡ್ರ್
ನಿಮ್ಮಣ್ಣ
ಹ್ಞೂ
ಖಾರ ಭಾಳ ಐತಂತ್ರಿ ಬೈ ಅದು.
ಹ್ಞೂ ಹಂಗಾವು. ಹ್ಞೂ ಇಲ್ಲವ ಆಕೆ ಮಾಡ ಹಾಕಕ್ ಹೋಗ ಹೋದ.
ನೋಡ್ರಿ ಅಷ್ಟು ಮಸಾಲೆ ಹಾಕಿ ಈಗ ಅದನ್ನ ಎರಡು ಮತ್ತೆ ಮುಚ್ಚಿಬಿಟ್ರೆ ಬೇಕಾ ಮಟನ್ ಕುಡಿತ್ರಿ ಮಸಾಲೆ ಹಾಕಿಲ್ಲ. ಈಗ ಲಾಸ್ಟ್ ಕೊಬ್ಬರಿ ಪೇಸ್ಟ್ ಇದು ಹಸಿ ಕೊಬ್ಬರಿ ಹಾಕಾಕ ಒಣ ಹಾಕಿ ಪೇಸ್ಟ್ ಹಾಕಂತ ಒಣ ಕೊಬ್ಬರಿ ಪೇಸ್ಟ್ ಐತೆ ನೋಡ್ರಿ. ಪೇಸ್ಟ್ ಎಷ್ಟು ಕೆ ಜಿ ಹಾಕ್ತಾರ ಮಟ್ಟಿ ಬೈ?
ರೀ.
ಹಾಂ ಕೆ ಜಿ ಹಾಂ.
ಮೂರು ಕೆ ಜಿ ಐತ್ರಿ.
ಇದನ್ನ ಬಾ ನೀರು ಗಟ್ಟಿಯಂಗೆ ಮಾಡ್ತಾರೆ ಕಲೆ ಟೈಪ್. ಆಮೇಲೆ ಇರೋ ಬೇರೆ ಮಾಡ್ತಾರೆ, ಅಲ್ಚ ಮಾಡ್ತಾರೋ ಅಥವಾ ಇದನ್ನ ಶೇರ್ವ ಮಾಡ್ತಾರೋ ಗೊತ್ತಿರಿ. ಇದನ್ನ ಮಾತ್ರ ಮಾಡ್ತಾರೆ, ಇದು ಗಟ್ಟಿ ಮಾಡಿದ್ರೆ ಬಟ್ಟೆ ನೀರು ಯಾಕಂದ್ರೆ ಎಲ್ಲ ಕುದ್ದು ಬಿಟ್ಟರಿ ಮಟನ್. ಇವ ನೋಡ್ರಿ ಅನ್ನದ್ದು ಕುದಿ ಕುದಿತನ್ರಿ. ಈಗ ಅಲ್ಲಿ ಅಕ್ಕಿ ಹಾಕಿ ತಿರ್ವಾಕತ್ತಾರ ನೋಡ್ರಿ. ಹದಿನೈದು ಕಲ್ಪ ಅಕ್ಕಿ ಹಾಕ್ಯಾರ ಈಗ ಅದ್ರೊಳಗೆ ತಿರ್ಗಸಾಕತ್ತಾರ ನೋಡ್ರಿ. ಪಲ್ಯ ಅಂತ್ರ ಇನ್ನೊಂದು ಸ್ವಲ್ಪ ಕುದೀತಂದ್ರ ಕುದ್ದಂಗ ರೀ. ಅದೊಂದು ಹನ್ನೊಂದು ಆತಂದ್ರ ಆತು ನೋಡ್ರಿ ಅಡಿಗೆ.
ಚಿಕನ್ ಕಣಕ.
ಕನ್ಫ್ಯೂಸ್ ಆಗ್ಬೇಡ, ಮಟನ್ ಅದ ಮತ್ತು ನೀವು ಚಿಕನ್. ಹಾಂ ರೀ ಬಾಯ್.
ಈಗ ನೋಡ್ರಿ ಇಲ್ಲಿ ಅಡುಗೆ ಅದನ್ನೆಲ್ಲ ಮಾಡ್ಯಾರಲ್ಲ, ಅದ್ರದ್ದು ಬಾಸನ್ ಮಾಡ್ತಾರೆ ಈಗ ದೇವ್ರಿಗೆ ಒಯ್ಯಾಕ. ಅದು ಹೆಂಗೆ ಮಾಡ್ತಾರೆ ಅನ್ನೋದು ನೋಡೋಣ ಅಂತ ಬರ್ರಿ. ಈಗ ನೋಡ್ರಿ ಇದಕ್ಕೆ ಫಸ್ಟ್ ಊದಿನ ಕಡ್ಡಿ ಬೆಳಗಾಕತ್ತಾರ.
ಹ್ಞೂ ಹ್ಞೂ ಇನ್ನೊಂದು ಇನ್ನೊಂದು ಚಮಚ ಹಾಕು. ಹ್ಞೂ
ಬಿಸಿಲು ಸಿಕ್ಕಾಪಟ್ಟಿದಲ್ಲ, ಬಿಸಿಲು ಭಾಳ ಐತಿ.
ಜಗ್ ಬಿಸಿಲು ಐತ್ರಿಪ್ಪ.
ಅರ್ಧ ಮಂದಿ ಮುಂದೆ ಅದಲ್ಲ ಈಗ, ಅರ್ಧ ಮಂದಿ ಮುಂದಗಾರ ನಿಮ್ಮ ಮಾಮ ಓಡಾಕತ್ತಾರ ನೋಡಲ್ಲಿ.
ಹ್ಞೂ ಇನ್ನೊಂದು ಅರ್ಧ ಹಿಂದೆ ಅದಾರ ಅಲ್ಲ, ಅರ್ಧ ಮಂದಿ ಮುಂದೆ ಅದಾರ, ಅರ್ಧ ಮಂದಿ ಹಿಂದೆ ಅದಾರ.
ಹಾಂ
ನಡಕ್ ನಾವ್ ಅದ್ವಿ. ಬಿಸ್ಲಿಗೆ ನೋಡ ಯಾರ್ಯಾರು ಎಲ್ಲೆಲ್ಲಿ ಹೊಂಟ್ರ ಗೊತ್ತಾ ಇಲ್ಲ.
<laughs> ನೋಡ್ರಿ, ಹೂವಿನಹಡಗಲಿ ಮಾರ್ಕೆಟ್ ಫುಲ್ ರಶ್ ಅಂದ್ರೆ ರಶ್ ಐತಿ. ಅದ್ರಾಗ ಇವತ್ತು ಏನೈತಿ, ಉರ್ಸೈತಲ್ಲ, ಹಾಂ ನಿನ್ನ ಸಂದಲ ಆತ ಇವತ್ತು ಉರುಸ್ ಐತಿ. ಮೊದ್ಲ ಇದು ಹೆಂಗಪ್ಪ ಅಂತ ಹೇಳಿದ್ರೆ ಫುಲ್ ರಶ್ ಇರ್ತೈತಿ, ಮತ್ತು ಉರುಸ ಸಂದಲ ಅಂದ್ರೆ ಇನ್ನೂ ರಶ್ ಆಕೈತಿ ನೋಡ್ರಿ. ಸಿಕ್ಕಾಪಟ್ಟೆ ಅಂಗಡಿ ಹಚ್ಚಾರ ಇಲ್ಲಿ.
ಇನ್ನ ನೋಡೋದ್ ಬರ್ರಿ ಒಳಗ.
ಎಲ್ಲಿ ನೋಡ್ರಿ ಯಾವ ಪರಿ ರಶ್ ಐತಿ ನೋಡ್ರಿ ಇಲ್ಲಿ. ನೋಡ್ರಿ ಬಿಸಿಲು ಎಷ್ಟು ಐತಿಪ್ಪ ಅಂತ ಹೇಳಿದ್ರೆ ಮೊಬೈಲ್ ಹೀಟ್ ಆಗೈತಲ್ಲ, ಹ್ಯಾಂಗ ಆಗೈತಿ ಹೆಂಗೆ.
ಇಟ್ಕೊಂಡ್ಬಿಡ್ತಾನ ಅಲ್ಲೇ ಒಳ ತೆಗಿವಂತ್ರಿ.
ಅಂಗಡಿ ಭಾಳ ಅದಾವು, ಗದ್ದಲನ ಭಾಳ ಐತಿ. ಸಂಜೆ ಮುಂದೆ ಮಾತ್ರ ಫುಲ್ ರಶ್ ಚೆನ್ನಾಗಿರುತ್ತೆ.
ಹ್ಮ್ ಜಗ್ಗರಿ
ಇದನ್ನ ವ್ಯಾನ್
ಪೊಲೀಸರು ಅದ್ರಿ ಅದ.
ಹೌದನ?
ಇಲ್ಲಿ ನೋಡ್ರಪ್ಪ, ಈಗ ಮಂದಿ ಎಲ್ಲ ಸಕ್ಕರೆ ಉದಿಸ್ಕೊಂಡು ಆಮೇಲೆ ಮಾದ್ಲಿ ಫಾತ್ಯಾಂಗ ಕೊಡಿಸ್ಕೊಂಡು ಎಲ್ಲರೂ ಹೊಂಟಾರ ನೋಡ್ರಿ. ಎಂಥ ಗದ್ದಲ ಐತ್ರಿಪ್ಪ ದರ್ಗಾ ಕಡೆ, ಬ್ಯಾಡ ಹೋಗ್ರಿ. ಬಿಸಿಲೊಂದು ಗದ್ಲೊಂದು, ಸಿಕ್ಕಾಪಟ್ಟೆ ಗದ್ಲ ಬಿಡ್ರಿ. ಯಾಕಂದ್ರೆ ಉರ್ಸಿನ ದಿನನ ಅಷ್ಟು ಗದ್ಲ ಇರ್ತೈತ್ರಿ. ಇಲ್ಲೆಲ್ಲ ಸಕ್ಕರೆ ಅಂಗಡಿ ನೋಡ್ರಿ ಆಜು ಬಾಜು, ಮತ್ತು ಅದ್ರ ಹಿಂದಿನ ಬಳೆ ಅಂಗಡಿ ರೀ ಎಲ್ಲ ನೋಡ್ರಿ. ಇಲ್ಲಿ ಮಸ್ತ್ ಭಾಳ ಅಂದ್ರೆ ಭಾಳ ಚಲೋ ಆಕತ್ ನೋಡ್ರಿಪ್ಪ. ನಾನೀಗ ಒಂಬತ್ತು ವರ್ಷದ ಮೇಲೆ ಮತ್ತೆ ಇದೇ ಸರ ಫಸ್ಟ್ ಬಂದಿರೋದ್ರಿ ಮತ್ತು ನಾನು ಉರ್ಸಿಗೆ. ಯಾಕಂದ್ರೆ ಹುಡ್ರು ಶಾಲೆ ಇರ್ತಾವ್ರಿ, ಅವಾಗ ಪರೀಕ್ಷೆ ಇರ್ತಾವೆ, ನನಗೆ ಬರೋಕೆ ಆಕದಿಲ್ಲ ರೀ. ಈ ಸರ ಏನೋ ಪರೀಕ್ಷೆ ಜಲ್ದಿನ ಆಗ್ಯಾವ ಅಂಥೇಳಿ ಉರ್ಸು ನೋಡ್ದಂಗೆ ಆತು ನೋಡ್ರಿ ಫ್ರೆಂಡ್ಸ.
ಗದ್ದಲ ಅಂತೂ ನೋಡ್ರಿ ಭಾರಿ ಜೋರ್ದಾರ್ ಐತಿ. ಅಲ್ಲಿ ಅಂದ್ರೆ ಪಾಳ್ಯ ಹೋಗ್ಬೇಕ್ರಿ. ಇಲ್ಲಿ ಏನು ಮಾಡಾಕತ್ತಾರಿಪ್ಪ ಸ್ವಲ್ಪ ಮಂದಿ ಅಂತಿದ್ರೆ ಶಾರ್ಟ್ಕಟ್ನಾಗ ಅವು ಏನು ತಂದಿರ್ತಾರಲ್ರಿ ಎಡಿ ತಾಟ್ ಅಂತಾರಲ್ರಿ, ಅವು ತಾಟ್ ಕೊಡಾಕತ್ತಾರ ನೋಡ್ರಿ ಅಲ್ಲಿ. ಈಗ ಅವ್ರು ಏನ್ರಿಪ್ಪ ಅಂದ್ರೆ ಫಾತ್ಯಾ ಮಾಡಿ ಕೊಡ್ತಾರೆ. ಆಮ್ಯಾಗ ಇಲ್ಲಿ ನೋಡ್ರಿ ನಿನ್ನ ರಾತ್ರಿನೂ ದೀಡ್ ನಮಸ್ಕಾರ ಹಾಕಿದ್ರಿ, ಮತ್ತೆ ಈಗ ಹಗ್ಲಿನೂ ಹಾಕಾಕತ್ತಾರ ಇಲ್ಲಿ.
ಸನಿಯಾ ಇವತ್ತು ಉಟ್ಕೊಂಡೆ ಉರ್ಸಿಗೆ ಮಸ್ತ್ ಆಗೈತೆ ನೋಡಿ ಇವತ್ತು, ಸೂಪರ್. ಮೊನ್ನೆ ಎರಡು ಜಡೆ ಹಾಕ್ಯಂದಿದ್ದೆ, ಚಂದ ಕಂಡಿತ್ತಿಲ್ಲ, ಇವತ್ತು ಸೂಪರ್ ಕಾಣಕತ್ತೈತೆ ನೋಡು, ಸೂಪರ್ ಕಾಣಕತ್ತೈತಿ. ಈಗ ನೋಡ್ರಿಪ್ಪ ನಾವು ದರ್ಗಾಕ್ಕೆ ಹೋಗಿ ಮನೆಗೆ ಬಂದಿವ್ರಿ. ದರ್ಗಾದಾಗ ಅಂತ್ರ ಸಿಕ್ಕಾಪಟ್ಟೆ ಗದ್ಲ ರೀ, ಬಿಸಿಲು ಹಂಗ ಐತ್ರಿ, ಕಾಲಂತ್ರ ಸಿಕ್ಕಾಪಟ್ಟೆ ಸುಡಾಕತ್ತಿದ್ವು ನೋಡ್ರಿ ಅಲ್ಲಿ.
ಹ್ಮ್ ಅದಕ್ಕೆ.
ಬೇಕಾದ್ರೆ ಹಾಕೊಂಡು. ಹಾಂ.